Welcome to the Mobile Tech in Canada channel. Here you can find videos about tech-related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile tech ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು ಹಲೋ ಫ್ರೆಂಡ್ಸ್ ಮೊಬೈಲ್ ಟೆಕ್ನಿಕ್ ಕಾಣದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಗೆಳೆಯ ಸುಹಿಲ್ ಈ ಸಂದರ್ಭದಲ್ಲಿ ಮತ್ತೊಂದು ಹೊಚ್ಚ ಹೊಸ ಟುಟೋರಿಯಲ್ ಒಂದಿಗೆ ಬಂದಿದ್ದೀನಿ ನಾನು ಇವತ್ತು ನಾನು ತೋರ್ಸಕ್ಕೆ ಹೋಗ್ತಿರೋಂಥ ಟ್ಯೂಟೋರಿಯಲ್ನಲ್ಲಿ ತೋರ್ಸಕ್ಕೆ ಹೋಗ್ತಿರೋಂಥ ಅಪ್ಲಿಕೇಶನ್ನು ಏನಂದರೆ ಅದಕ್ಕೆ ನಾನು ತಾನು ಮುಂಚೆ ನಾನು ಡೆಫಿನೇಷನ್ ಹೇಳ್ಬಿಡ್ತೀನಿ ಎಲ್ಲ ವಾಟ್ಸಪ್ ಸಮೂಹಗಳಲ್ಲಿ ಯಾವುದೇ ಟೆಕ್ನಾಲಜಿ ಗ್ರೂಪ್ಗಳೇನಿರ್ತಾರೆ ಆ ಸಮೂಹಗಳಲ್ಲಿ ವಾಟ್ಸಪ್ ಗುಂಪುಗಳ ಸಮೂಹ ಏನಿರ್ತವೆ ಸಮೂಹಗಳಲ್ಲಿ ಎಷ್ಟು ಜನ ಸ್ನೇಹಿತರು ಹೇಪಿಗೆ ಕಳಿಸ್ಕೊಡಿ ಲಿಂಕ್ ಕಳಿಸ್ಕೊಡಿ ಯಾವುದು ಹೇಪಿಕೆ ಅದ ಇನ್ಸ್ಟಾಗ್ರಾಮ್ ಏಪಿಕೆ ಆಗಿರ್ಬೋದು ಲಿಂಕ್ ಆಗಿರ್ಬೋದು ಉದಾಹರಣೆಗೆ ವಾಟ್ಸಪ್ ಏಪಿಕೆ ಲಿಂಕು ಕೆಲವರು ಲಿಂಕ್ ಕೇಳ್ತಾರೆ ಕೆಲವರು ಏಪಿಗೆ ಕೇಳ್ತಾರೆ ನಮ್ಮ ಫೋನಲ್ಲಿ ಏಪಿಕೆ ಇನ್ಸ್ಟಾಲ್ ಆಗುತ್ತೆ ಏಪಿಕೆ ಕಳಿಸ್ಕೊಡಿ ಆಟೋ ಟಿ ಟಿ ಎಸ್ ಆಗಿರ್ಬೋದು ಎಲೆಕ್ಟಿಕ್ಸ್ ಆಗಿರ್ಬೋದು ಇದ್ರ ಬಗ್ಗೆ ಕಳಿಸ್ಕೊಡಿ ಅಂತ ಕೇಳ್ತೀರಾ ಆ ಕೇಳಿ ನೀವು ಕೊಯ್ರಿ ಹಾಕಿ ಇಪ್ಪತ್ನಾಲ್ಕು ಗಂಟೆ ಕಾದು ಅವ್ರು ಯಾವಾಗ ಕಳಿಸೋ ಕಳಿಸಿ ಇನ್ಸ್ಟಾಲ್ ಮಾಡ್ಕೊಳ್ಳೋ ಬದಲು ನಿಮ್ಮ ಕೈಯಾರೆ ನೀವೇ ಎಪಿ ಕೆ ಅಥವಾ ಲಿಂಕ್ಗಳನ್ನ ತಯಾರಿಸ್ಕೊಳ್ಳುವಂಥದ್ದು ಹೇಗೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ಕೊಡ್ತೀನಿ ನಾನು ಅಪ್ಲಿಕೇಶನ್ ಓಪನ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್ ಇನ್ನು ನಾನು ಮಾಡಕ್ಕೆ ಹೋಗ್ತಿರುವಂಥ ಟ್ಯುಟೋರಿಯಲ್ ಇವತ್ತು ಇವತ್ತಿನ ಟ್ಯುಟೋರಿಯಲ್ನ ಒಂದು ಅಪ್ಲಿಕೇಶನ್ ಆಪ್ ಬ್ಯಾಕಪ್ ಶೇರ್ ಪ್ರೋ ಇದನ್ನ ಓಪನ್ ಮಾಡ್ತೀನಿ ಏನೇನಿದೆ ಅಂತ ನೋಡೋಣ ಇದರಲ್ಲಿ ಸರ್ಚ್ ಮಲ್ಟಿಪಲ್ ಸೆಲೆಕ್ಷನ್ ಮಲ್ಟಿಪಲ್ ಸೆಲೆಕ್ಷನ್ ಇದು ನೋಡೋಣ ಇದು ಎಲ್ಲ ನಮಗೆ ಬೇಡ ಅನ್ಸುತ್ತೆ ಮೋರ್ ಆಪ್ಷನ್ಸ್ ಮೋರ್ 44 ಸೆಲೆಕ್ಟೆಡ್ 44 ಸೆಲೆಕ್ಟೆಡ್ 0 300 ಆಪ್ ಬ್ಯಾಕ್ ಅಪ್ ಆನ್ ಶೇರ್ ಬ್ರೋ 1.96 ಆಡಿಯೋ ಲ್ಯಾಪ್ 1 ಸೆಪ್ ಆಟೋ ಟೀಪ್ ಬ್ಯಾಟರಿ ರಿಕವರಿ 14.1 ಫ್ರೆಂಡ್ಸ್ ಇದರಲ್ಲಿ 2.9. ಇದರಲ್ಲಿ ನಮ್ಮ ಫೋನ್ ಅಲ್ಲಿ ಏನು ಇನ್‌ಸ್ಟಾಲ್ ಆಗಿದಾವೆ ಅಪ್ಲಿಕೇಶನ್ ಅದು ತೋರಿಸ್ತಾ ಇದೆ ಹೌದಲ್ವಾ ನಾನು ಮತ್ತೆ ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ ಸರ್ಚಿಂದ ನೋಡ್ಕೊಂಬರೋಣ ಏನೇನಿದೆ ಅಂತ ಫಸ್ಟು ಸರ್ಚ್ ಆಪ್ಷನ್ ಇದೆ ಸರ್ಚ್ ಫ್ರೆಂಡ್ಸ್ ಈ ಸರ್ಚ್ ಏನಂದರೆ ಇಲ್ಲಿ ನಮ್ಮ ಫೋನಲ್ಲಿ ಇನ್ಸ್ಟಾಲ್ ಆಗಿರುವಂಥ ಅಪ್ಲಿಕೇಶನ್ಗಳು ಈ ಶೇರ್ ಬ್ಯಾಕಪ್ ಪ್ರೋ ಈ ಆ್ಯಪ್ ಏನಿದೆ ಇದ್ರಲ್ಲಿ ತೋರಿಸ್ತವೆ ನಾನು ಯಾವ್ದಾರೂ ಒಂದು ಸರ್ಚ್ ಮಾಡಿ ತೆಗಿತೀನಿ ಅಪ್ಲಿಕೇಶನು ನನಗೆ ಪ್ಲಸ್ ಬೇಕು ಇವಾಗ

Conflict, config, configure, configure, contact, content, credential, divisive, diagonal, digital, download, dual, emergent, emergent, test Emerge. Emerge. external, galaxy, galaxy, galaxy store, <inaudible> galaxy. galaxy, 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 gallery, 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 game, game up, game, game. gestural, gesture, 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 gmail 6, Google 2, Google tab, Google look. ಒಂದು ಐಡಿಯಾ ಬಂದಿರುತ್ತೆ ನನಗೆ ಒಂದು ಐಡಿಯಾ ಬಂದಿರುತ್ತೆ ಜಿ ಇಂದ ಸರ್ಚ್ ಮಾಡಿದ್ರೆ ಯಾವ ಅಪ್ಲಿಕೇಶನ್ ಸಿಗುತ್ತೆ ಅಂತ ಅದಕ್ಕೋಸ್ಕರ ನಾನು ತೆಗಿತಾ ಇದ್ದೀನಿ ಇದನ್ನ ಯಾಕಂದ್ರೆ ವೀಡಿಯೋ ತುಂಬಾ ಲೆಂತಿ ಆಗುತ್ತೆ Audio mirroring, three button app, clear search. G text, clear. Clear search, searches, searching the no application. Android, to 9. Android, three button, clear search. And better option, not any any that. Three button accessible, add, adapt, add, clear search install, done. search, blind cricket, black one, one UI. ಮಲ್ಟಿಪಲ್ ಸೆಲೆಕ್ಷನ್ ಇದನ್ ಬೇಡ ಅನ್ಸುತ್ತೆ ನಮಗೆ ಮೋರ್ ಆಪ್ಷನ್ ಅಲ್ಲಿ ಏನಿದೆ ಅಂತ ನೋಡೋಣ ಮೊದಲನೇ ಆಪ್ಷನ್ ಸರ್ಚ್ ನೋಡಿದೀವಿ ಯಾವುದೇ ಒಂದು ಆಪ್ಷನ್ ಅಪ್ಲಿಕೇಶನ್ ಸರ್ಚ್ ಮಾಡಬೇಕಂದ್ರೆ ನೀವು ಫುಲ್ಲು ಸ್ಪೆಲ್ಲಿಂಗ್ ಹಾಕ್ದಾಗ ಸರ್ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಅಥವಾ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸ್ಪೆಲ್ಲಿಂಗ್ ಹಾಕ್ತಾಗ ಅದಕ್ಕೆ ಸಂಬಂಧಪಟ್ಟಂಗೆ ಅಪ್ಲಿಕೇಶನ್ ಸಿಕ್ಕಿ ಆಮೇಲೆ ಸಿಗ್ಬೋದು ಅದು ಸೇಮ್ ನೀವು ಪ್ಲೇಸ್ಟೋರಲ್ಲೇ ಸರ್ಚ್ ಮಾಡ್ದಂಗೆ ಇರುತ್ತೆ ಅದು ನಾನು ಮೂರು ಆಪ್ಷನ್ ನೋಡ್ತೀನಿ ಸೆಕೆಂಡ್ ಆಪ್ಷನ್ ಆಗಿ ಲಿಸ್ಟ್ನ ರಿಫ್ರೆಶ್ ಮಾಡ್ಬೋದು ಲಿಸ್ಟ್ ಅಂದರೆ ಏನಿಲ್ಲ ಈ ಅಪ್ಲಿಕೇಶನಲ್ಲಿ ನಾವು ಫೋನಲ್ಲಿ ಇನ್ಸ್ಟಾಲ್ ಏನು ಮಾಡ್ಕೊಂಡಿದ್ದೀವಿ ಅಪ್ಲಿಕೇಶನ್ಗಳು ಅದು ಸಿಗ್ತವೆ ಅದರದ್ದೇ ಲಿಸ್ಟ್ ಆಗಿರುತ್ತೆ ಇದು ನೋಡೋಣ More multiple select more options. More option meloctin refresh list order slash refresh list order slash sort options. Edo, edo, Becagirolan got in a game. Import apps. Import apps and re any light relief. Dramatic marked or stinging, yeah? Select the directory from where you want to import APK files. If you... storage storage select the directory from where you you want to import apk files if ಅಂದ್ರೆ ನಮ್ಮ ಸ್ಟೋರೇಜಲ್ಲಿ ಯಾವ್ದಾದ್ರು ಎಪಿ APK ಇದ್ದರೆ ಅದನ್ನ ಇಲ್ಲಿಗೆ ಇಂಪೋರ್ಟ್ ಮಾಡ್ಕೋಬೋದು ಎಲ್ಲಿಗಾದ್ರೂ ಇಂಪೋರ್ಟ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ ಅಂದರೆ ಈ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಸ್ಟೋರೇಜಲ್ಲಿ ತೋರಿಸ್ತಾ ಇದೆ ಸ್ಟೋರೇಜಿಗೆ ಕರ್ಕೊಂಡು ಹೋಗ್ತಾ ಇದೆ ಅದು See store the yawda you pick a file on the torse day. How done another epic file in law. Slash if delete source app files unchecked. Import speed depends on the red slash write speed of cancel. Next yeah, no, app files. Files on suales supe. A14. Files up list view Supales new sort by new folder. ನೀವು ಫೋಲ್ಡರ್ ಕ್ರಿಯೇಟ್ ಮಾಡ್ಬೋದು ಹೌದು ಯಾವುದೇ ಫೋಲ್ಡರ್ ಕ್ರಿಯೇಟ್ ಮಾಡಿಲ್ಲ ಇದು ಇದರಿಂದ ಸ್ಟೋರೇಜ್ ಮತ್ತು ಮತ್ತೆ ಇದ್ರಲ್ಲಿ ಡ್ರೈವಲ್ಲಾಗಲಿ ಹಾಗಾಗಿ ಇಲ್ಲಿ ಕ್ರಿಯೇಟ್ ಮಾಡೋಕ್ಕೆ ತೋರಿಸ್ತಾ ಇದೆ ಹಾಗಾಗಿ ಇದೇನು ಬ್ಯಾಕ್ ಬರ್ತೀನಿ ನಾನು Page, page, page one app backup app backup auto ttx at app, app 0 44 more options now search in more option or more option in the nand options in the option nand in the bit with the, the refresh orders or app settings setting is there only the nand not cover right then settings set color theme light default color schemes and styles to decorate the app ui ಡಿಫಾಲ್ಟ್ ಆಗಿ ಕಲರ್ ಲೈಟು ಡಿಫ್ ಥೀಮ್ ಲೈಟ್ ಅಂತ ತೋರಿಸ್ತಾ ಇದೆ ಲೈಟ್ ಡಿಫಾಲ್ಟ್ ಇದು ಡಾರ್ಕ್ ಮಾಡಗೂ ಆಪ್ಷನ್ ಆ್ಯಪ್ನ ನಾವು ಇಟ್ಕೋಬಹುದು ಅಂತ ತೋರಿಸ್ತಾ ಇದೆ ಡೀಪ್ ಡಾರ್ಕು ಹ್ಞೂ ಇದರಲ್ಲಿ ಇಷ್ಟು ಆಪ್ಷನ್ಗಳನ್ನ ಕೊಟ್ಟಿದೆ ಅಂದರೆ ಆ್ಯಪ್ನ ಲೋಗೋ ಏನಿರುತ್ತೆ ಅಂದರೆ ನೀವು ಐಕಾನ್ ಏನಿರುತ್ತೆ ಐಕಾನ್ ಮೇಲೆ ಈಗ ಹೆಂಗಂದರೆ ಫೋನಲ್ಲಿ ಡಾರ್ಕ್ ಮಾಡಲ್ ಇಟ್ಟಿರ್ತೀರಾ ಈ ಆ್ಯಪ್ ಓಪನ್ ಮಾಡಿದಾಗ ಬೇರೆ ಕಲರ್ ತೋರಿಸುತ್ತೆ ಅದು ತೋರಿಸ್ಬಾರ್ದು ಡಾರ್ಕ್ ಮಾಡಲ್ಲೇ ಇಡಬೇಕಂದ್ರೆ ಈ ಥರ ಮಾಡ್ಕೋಬೋದು ನೀವು ಬ್ಯಾಕ್ ಬರ್ತೀನಿ ಅಂದರೆ ಇದು ಮೇ ಬಿ ಅಪ್ಲಿಕೇಶನ್ಗಳಿಗೆ ಸಂಬಂಧಪಟ್ಟಂಗೆ ಸ್ಟೋರ್ ಆಗಿರುತ್ತಲ್ಲ ಅದ್ರ ಬಗ್ಗೆ ತೋರಿಸ್ತಾ ಇದೆ ಯಾವುದ್ರ ಬಗ್ಗೆ ಅಂದರೆ ಫೋನಲ್ಲಿರುವಂಥ ಅಪ್ಲಿಕೇಶನ್ಗಳು ಈ ಆ್ಯಪಲ್ಲಿ ತೋರಿಸ್ತವಲ್ಲ ಅದ್ರ ಬಗ್ಗೆ ತೋರಿಸ್ತಾ ಇದೆ ಅದು style name underscore v version dot app specifies the name of auto backup mode ignore determines the action when an application is in auto backup automatic cache wipe interval hours max versions to keep keep up wipe cache apps zero wipe save reset settings to default do this if you encounter send feedback send feedback to develop great app backup and translation service please help settings maybe application set the application here and you want reset ನಾನು ಬ್ಯಾಕ್ ಬರ್ತೀನಿ ಇದರಲ್ಲೂ ಏನೋ ಅಂತ ಮುಖ್ಯವಾಗಿ ನಮಗೆ ಬೇಕೋ ಆಗಿರುವಂಥದ್ದಿಲ್ಲ ಬ್ಯಾಕ್ ಬರ್ತೀನಿ ನಾನು ಈಗ ನಾನು ಡೈರೆಕ್ಟ್ ಆಗಿ ಎಪಿ ಕೆ ಅಥವಾ ಲಿಂಕ್ಗಳನ್ನ ತಯಾರಿಸ್ಕೊಳ್ಳೋದು ಹೆಂಗೆ ಅಂತ ನಾನು ತೋರಿಸ್ಕೊಡ್ತೀನಿ ಸಿಂಪಲ್ ಆಪ್ಷನ್ ಜಾಸ್ತಿ ದೊಡ್ಡದಾಗಿರುವಂತಹ ಆಪ್ಷನ್ ಏನಿಲ್ಲ ನ್ ಏನಿದೆ ಅದನ್ನೇ ನಾನು ಎಪಿ ಕೈ ಮಾಡಿ ತೋರಿಸ್ತೀನಿ ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ

ಬ್ಯಾಕ್ ಜೇರ್ ಕ್ಲೋ ಅಂದ್ರೆ ಸ್ಟೋರ್ ಬಿ ಏಟ್ ಪಾಯಿಂಟ್ ತ್ರೀ ಪಾಯಿಂಟ್ ಒನ್ ಸೇವ್ ಸ್ವಾಷ ಸ್ಟೋರ್ ಸ್ವಾಶ್ ಸ್ಟೋರೇಜ್ ಎಲ್ಲ ಸೇವ್ ಆಗಿದೆ ಅಂತ ತೋರಿಸ್ತಾ ಇದೆ ಅದು ನೋಡೋಣ ಸ್ಟೋರೇಜ್ ಎಲ್ಲ ಹೋಗಿ ನೋಡ್ತೀನಿ ನಾನು ಏ ಪಿಕ್ಯ ಆಗಿ ಶೇರ್ ಆಗಿದೆ ಅದನ್ನು ಎಲ್ಲಿಗೆ ಬೇಕಾದರೂ ಶೇರ್ ಮಾಡ್ಕೋಬೋದು ಆಮೇಲೆ ಲಿಂಕ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಆಗಿ ಚಾಟ್ಗೆ ನಾನು ಲಿಂಕ್ ಶೇರ್ ಮಾಡಿ ತೋರಿಸ್ತೀನಿ एपीके बैक एंड रो शेयर मार ತೋರಿಸ್ತೀನಿ ನಾನು ಮ್ಯಾಚ್ ಆಪ್ ಪ್ಯಾಕ್ ಸೆಟ್ ಟೂ ರೂಮ್ ಐ ಸ್ಟಟಸ್ ಸೆಟ್ ಇ ಫ್ರೀ ಪ್ರೊಟಿಯ ಎಸ್ ಆರ್ Ida appikke send mad torus theni. Ida na ne? already have local backup takaundi theni. Soora jalusigut the appikke. Calculator. Battery. Auto. -T, Audio. Lab. 117 App backup and share pro. One. One. Point. Nine. One. i One. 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 share share, App. share. Audio lab. Messages. Match message, applic, Fast search for repeat mobile tech in Canada. Admin group selected. Send. Mat sat. Uh, add a cap. Send. Met loading media. Send out to the message 17 uploading. Audio lab underscore V1 858p. Audio lab underscore V1.2.9.apk 18% 18 left. Message text box. Okay, friends. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಈ ನಾನು ಮಾತಾಡಿರುವಂಥದ್ರಲ್ಲಿ ಯಾವ್ದಾದ್ರು ತಪ್ಪಾಗಿದ್ರೆ ಮತ್ತು ತೋರಿಸೋದ್ರಲ್ಲಿ ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ಖಂಡಿತ ಗ್ರೂಪಲ್ಲಿ ಮೆಸೇಜ್ ಹಾಕಿ ನಾನು ಆನ್ಸರ್ ಮಾಡುವಂಥ ಖಂಡಿತ ಪ್ರಯತ್ನ ಮಾಡ್ತೀನಿ ಯಾಕಂದರೆ ನಾವು ಟ್ಯೂಟೋರಿಯಲ್ ಮಾಡಿರೋದ್ರಿಂದ ರೆಸ್ಪಾನ್ಸಿಬಿಲಿಟಿ ನಮಗಿರುತ್ತೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಅರ್ಥ ಮಾಡಿಸುವಂಥ ಪ್ರಯತ್ನ ರೆಸ್ಪಾನ್ಸಿಬಿಲಿಟಿ ಕೂಡ ನಮ್ಮದೇ ಆಗಿರುತ್ತೆ ಪ್ರಯತ್ನ ಕೂಡ ನಮ್ಮದೇ ಆಗಿರುತ್ತೆ ಈ ಚಾನಲ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಆದಷ್ಟು ನಮ್ಮನ್ನು ಸ್ನೇಹಿತರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತರ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ